ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಓಂ ನಮಃ ಶಿವಾಯ. ಸರ್ವರಿಗೂ ಭಕ್ತಿಯ ಶರಣು ಶರಣಾರ್ಥಿಗಳು. ನಾನು ನಿಮ್ಮ ಯೋಗ ಗುರು vaidya shree channabasavanna, Sri Ganga Yoga ನಿಸರ್ಗ ಚಿಕಿತ್ಸಾ ಹಾಗೂ ಆಯುರ್ವೇದ ಸಂಶೋಧನಾ ಕೇಂದ್ರ, ಆರೋಗ್ಯ ಮಹಾಮನೆ, ಬೆಂಗಳೂರು, ಹುಬ್ಬಳ್ಳಿ, ಧಾರವಾಡದ ಹತ್ತಿರ ಮುರುಕಟ್ಟಿ. ತಮ್ಮೆಲ್ಲರಿಗೂ ಭಕ್ತಿಯ ಸ್ವಾಗತ. ಆತ್ಮೀಯರೇ, ಇವತ್ತಿನ ಸಂಚಿಕೆಯಲ್ಲಿ ರಕ್ತದಲ್ಲಿರ್ತಕ್ಕಂಥ 4 ಪ್ರಮುಖ ಕಾಂಪೊನೆಂಟ್ಸ್ಗಳು ಅಂತ ಕರೀತಾರೆ. ಇವನ್ನ 4 ಪ್ರಮುಖ ಅಂಶಗಳು ಅಂತ ಕರೀತಾರೆ. ಆ ಅಂಶಗಳನ್ನು ನಾವು ಸರಿಯಾಗಿ ಸಮರ್ಪಕವಾಗಿ ಬ್ಯಾಲೆನ್ಸ್ ಆಗಿ ಇಟ್ಕೊಳ್ಬೇಕು ಅಂತ ಹೇಳಿದ್ರೆ ಏನು ಮಾಡಬೇಕು? ಇವುಗಳ ಕೊರತೆಯಿಂದ ನಮ್ಮ ಶರೀರಕ್ಕೆ ಭಯಾನಕ ಆರೋಗ್ಯದ ಸಮಸ್ಯೆಗಳು ಯಾವ್ಯಾವ ಬರ್ತವೆ, ಹಾಗೆ ಇವುಗಳನ್ನು ಬ್ಯಾಲೆನ್ಸ್ ಇಟ್ಕೊಳ್ತಕ್ಕಂಥ ಪ್ರಮುಖವಾಗಿರ್ತಕ್ಕಂಥ ಆಹಾರ ಪದ್ಧತಿ ಮತ್ತು ಕೆಲವೊಂದಿಷ್ಟು ಜ್ಯೂಸುಗಳು, ಪ್ರಾಣಾಯಾಮಗಳು ಏನು ಅನ್ನೋದನ್ನು ತಿಳ್ಕೊಳ್ಳೋಣ. ಮುಖ್ಯವಾಗಿ ನಮ್ಮ ರಕ್ತದಲ್ಲಿ 4 ಪ್ರಕಾರದ ವಿಂಗಡಣೆಯನ್ನು ನಾವು ಮಾಡಬಹುದು. ಮೊದಲನೇದು ಪ್ಲಾಸ್ಮಾ ಅಂತ ಕರೀತಾರೆ, ಬ್ಲಡ್ ಪ್ಲಾಸ್ಮಾ. ಎರಡನೇದು ರೆಡ್ ಬ್ಲಡ್ ಸೆಲ್ಸ್ ಅಂತ ಕರೀತಾರೆ. ಮೂರನೇದು ವೈಟ್ ಬ್ಲಡ್ ಸೆಲ್ ಅಂತ ಕರೀತಾರೆ. ಹಾಗೆ ನಾಲ್ಕನೇದು ಪ್ಲೇಟ್ಲೆಟ್ಸ್ ಅಂತ ಕರೀತಾರೆ. ಈ 4 ವಿಭಾಗಗಳನ್ನು ನಾವು ನಮ್ಮ ರಕ್ತದಲ್ಲಿ ಕಾಣಬಹುದು. ಇವೆಲ್ಲ ಸೇರಿದರೆ ಸಂಪೂರ್ಣ ರಕ್ತ ಆಗುತ್ತೆ, ಪರಿಪೂರ್ಣ ರಕ್ತ. ಹಾಗಿದ್ರೆ ಈ ಪ್ಲಾಸ್ಮಾ ಅಂದರೆ ಏನು? ಪ್ಲಾಸ್ಮಾ ಅಂದರೆ ಇದೊಂದು ಹಳದಿ ಕಲರ್ ಇರ್ತಕ್ಕಂಥ ಒಂದು ದ್ರಾವಣ ನಮ್ಮ ರಕ್ತದಲ್ಲಿ, ಯೆಲ್ಲೋ ಕಲರ್ ಇರ್ತದೆ. ಆ ಪ್ಲಾಸ್ಮಾದಲ್ಲಿ ಏನಿರ್ತದೆ? ವಿಟಮಿನ್ ಅಂಶ ಇರ್ತದೆ, ಪ್ರೋಟೀನ್ ಅಂಶ ಇರ್ತದೆ, ಮಿನರಲ್ಸ್ ಅಂಶ ಇರ್ತದೆ, ಸಕ್ಕರೆ ಅಂಶ ಇರ್ತದೆ, ಕೊಬ್ಬಿನ ಅಂಶ ಇರ್ತದೆ, ಹಾಗೆ ಹಾರ್ಮೋನ್ಸ್ಗಳಿರ್ತವೆ. ಇವೆಲ್ಲ ಪ್ಲಾಸ್ಮಾದಲ್ಲಿ ಇರ್ತವೆ. ಇವುಗಳನ್ನೊಳಗೊಂಡ ದ್ರಾವಣಕ್ಕೆ ಪ್ಲಾಸ್ಮಾ ಬ್ಲಡ್ ಅಂತ ಕರೀತಾರೆ. ಇದಾದ ಮೇಲೆ ಇದೇನು ಕೆಲಸ ಮಾಡುತ್ತೆ ಅಂದರೆ, ನಮ್ಮ ಶರೀರಕ್ಕೆ ಬೇಕಾಗಿರೋ ಪೋಷಕ ಸತ್ವಗಳನ್ನು, ಪ್ರೋಟೀನ್, ವಿಟಮಿನ್ಸ್, ಮಿನರಲ್ಸ್ ಅಂಶವನ್ನು ದೇಹಕ್ಕೆ ತಲುಪಿಸುವ ಕೆಲಸವನ್ನು ಮಾಡ್ತದೆ, ಉತ್ಪತ್ತಿ ಮಾಡುವ ಕೆಲಸವನ್ನು ಮಾಡ್ತದೆ. ಹಾಗೆ ನಮ್ಮ ಎಲ್ಲ ಆರ್ಗನಿಸಮ್ಗೆ, ನಮ್ಮ ಶರೀರದಲ್ಲಿರ್ತಕ್ಕಂಥ ಅಂಗಾಂಗಗಳಿಗೆ ಏನು ಮಾಡುತ್ತೆ ಅಂದರೆ, ಅದು ಶಕ್ತಿಯನ್ನು ತುಂಬುವ ಕೆಲಸವನ್ನು ಕೂಡ ಮಾಡ್ತದೆ. ಶಕ್ತಿಯನ್ನು ತುಂಬುವ ಕೆಲಸ. ಶಕ್ತಿ ಬೇಕಂದರೆ ಈಗ ಹೃದಯ, ಕಿಡ್ನಿ, ಲಿವರು, ಮೆದುಳು ಇವೆಲ್ಲ ಶಕ್ತಿಯುತವಾಗಿ ಕೆಲಸ ಮಾಡಬೇಕಂದ್ರೆ ಪ್ಲಾಸ್ಮಾ ಬಹಳ ಮುಖ್ಯ. ಯಾಕಂದರೆ ಅದರಲ್ಲಿ ವಿಟಮಿನ್ನು, ಪ್ರೋಟೀನು, ಎಂಜೈಮ್ಸ್ಗಳಿರ್ತವೆ, ಮಿನರಲ್ಸ್ಗಳಿರ್ತವೆ, ಬಹಳ ಮುಖ್ಯವಾಗಿರ್ತಕ್ಕಂಥದ್ದು. 55% ಇರ್ತದೆ ಬ್ಲಡ್ಡಲ್ಲಿ, 55%. ಇನ್ನು ರೆಡ್ ಬ್ಲಡ್ ಸೆಲ್ ಅಂತ ಕೆಂಪು ರಕ್ತದ ಕಣಗಳು ಇವೇನು ಮಾಡ್ತವೆ ಶರೀರದಲ್ಲಿ ಅಂದರೆ, ರಕ್ತದ ವರ್ಣವನ್ನು ಕೆಂಪಾಗಿಡಲಿಕ್ಕೆ ಇದು ಮುಖ್ಯವಾಗಿರ್ತಕ್ಕಂಥ ಶಕ್ತಿಯ ಕೆಲಸ ಮಾಡ್ತದೆ. ರಕ್ತ ಕೆಂಪಗಿರ್ಬೇಕಂತ ಹೇಳಿದ್ರೆ ರೆಡ್ ಬ್ಲಡ್ ಸೆಲ್ಸ್ ಭಾಳ ಮುಖ್ಯ. ಇನ್ನು ನಮ್ಮ ಹೃದಯದ ಎಡಭಾಗದಿಂದ ರಕ್ತ, ಶುದ್ಧ ರಕ್ತ ಪಂಪ್ ಆಗುತ್ತೆ. ಆ ಶುದ್ಧ ರಕ್ತವನ್ನು ಪಂಪ್ ಆಗಿರ್ತಕ್ಕಂಥ ಎಲ್ಲ ಕಡೆಗೂ ತಲುಪಿಸುವ ಕೆಲಸವನ್ನು ಯಾವ್ದು ಮಾಡ್ತದೆ? ರೆಡ್ ಬ್ಲಡ್ ಸೆಲ್ ಮಾಡ್ತದೆ. ಆಕ್ಸಿಜನ್ ಎಲ್ಲ ಆರ್ಗನ್ಸ್ಗಳಿಗೂ ಕೂಡ ತಲುಪಿಸ್ತಕ್ಕಂಥ ಕೆಲಸವನ್ನು ರೆಡ್ ಬ್ಲಡ್ ಸೆಲ್ ಮಾಡ್ತದೆ. ಹಾಗೆ ಕಾರ್ಬನ್ ಡೈಆಕ್ಸೈಡ್ ಯುಕ್ತವಾಗಿರ್ತಕ್ಕಂಥ ರಕ್ತವನ್ನು ಮತ್ತೆ ಪುನಃ ನಮ್ಮ ಹೃದಯದ ಬಲಭಾಗಕ್ಕೆ ತಂದು ತಲುಪಿಸುವ ಕೆಲಸವನ್ನೂ ಕೂಡ ಕೆಂಪು ರಕ್ತ ಕಣಗಳೇ ಮಾಡ್ತವೆ. ಹೀಗೆ ನಮ್ಮ ಶರೀರದಲ್ಲಿ ಆಕ್ಸಿಜನೇಟೆಡ್ ಬ್ಲಡ್ಡನ್ನು ಶರೀರಕ್ಕೆ ತಲುಪಿಸೋದು, ಕಾರ್ಬನ್ ಡೈಆಕ್ಸೈಡ್ ಅಶುದ್ಧ ರಕ್ತವನ್ನು ಮತ್ತೆ ಶ್ವಾಸಕೋಶಕ್ಕೆ, ನಮ್ಮ ಹೃದಯ ಲಂಗ್ಸಿಗೆ ಒಂದು ತಲುಪಿಸ್ತಕ್ಕಂಥ ಕೆಲಸವನ್ನು ಈ ಯಾವ್ದು ಮಾಡ್ತದೆ ಅಂತ ಹೇಳಿದ್ರೆ ಕೆಂಪು ರಕ್ತ ಕಣಗಳು, ರೆಡ್ ಬ್ಲಡ್ ಸೆಲ್ ಮಾಡ್ತದೆ. ಇನ್ನಿದಾದಮೇಲೆ ಮತ್ತೆ ಈ ಪ್ಲೇಟ್ಲೆಟ್ಸ್ ಅಂತ ಬರ್ತದೆ, WBC ಅಂತ ಬರ್ತದೆ, ಬಿಳಿ ರಕ್ತ ಕಣಗಳು. ಈ ಬಿಳಿ ರಕ್ತ ಕಣಗಳು ಮತ್ತು ಪ್ಲೇಟ್ಲೆಟ್ಸ್ ಇವೆರಡು, ಮೊದಲು ಬಿಳಿ ರಕ್ತ ಕಣಗಳ ಬಗ್ಗೆ ತಿಳ್ಕೊಳ್ಳೋಣ. ಬಿಳಿ ರಕ್ತ ಕಣಗಳು ಅಂತ ಹೇಳಿದ್ರೆ ಅವು ನಮ್ಮ ರೋಗ ಪ್ರತಿರೋಧಕ ಶಕ್ತಿಯ ಮುಖ್ಯವಾಗಿರ್ತಕ್ಕಂಥ ಅಂಶಗಳು. ರೋಗ ಪ್ರತಿರೋಧಕ ಶಕ್ತಿಗೆ ಬಿಳಿ ರಕ್ತ ಕಣಗಳಲ್ಲಿ ವ್ಯತ್ಯಾಸ ಆದರೆ ಆಟೋ ಇಮ್ಯೂನ್ ಡಿಸೀಸ್ ಬರ್ತದೆ. ಸಮ್ಟೈಮ್ಸ್ ಅದರಿಂದ ಕ್ಯಾನ್ಸರ್ ಕೂಡ ಬರ್ಬೋದು. ಭಯಾನಕವಾಗಿರ್ತಕ್ಕಂಥ ಆರೋಗ್ಯದ ಸಮಸ್ಯೆಗಳು ಬರ್ತವೆ ಬಿಳಿ ರಕ್ತ ಕಣಗಳ ತೊಂದರೆಯಿಂದ. ಅದೇನು ಮಾಡ್ತವೆ ಬಿಳಿ ರಕ್ತ ಕಣ ಅಂದರೆ ನಮ್ಮ ರೋಗ ನಿರೋಧಕ ಶಕ್ತಿಯನ್ನು ಕ್ರಿಯಾಶೀಲಗೊಳಿಸೋದಷ್ಟೇ ಅಲ್ಲದೆ ಶರೀರದಲ್ಲಿ ಈ ನಮ್ಮ ಜೀವಕೋಶಗಳ ಒಳಗಡೆ, ಮೆಕ್ಯಾನಿಸಮ್ನಲ್ಲಿ ಏನಾದರೂ ವ್ಯತ್ಯಾಸ ಆಗಿದರೆ ಅಂದರೆ ರಿಪೇರಿ ಮಾಡುವ ಕೆಲಸವನ್ನು ಕೂಡ ಇದು ಮಾಡ್ತದೆ ಬಿಳಿ ರಕ್ತ ಕಣ. ಇನ್ನು ಇದಾದಮೇಲೆ ಈ ಪ್ಲೇಟ್ಲೆಟ್ಸ್ ಏನಂತ ಹೇಳಿದ್ರೆ ರಕ್ತದ ಒಂದು ಕೆಮಿಸ್ಟ್ರಿಯನ್ನು, ಬ್ಲಡ್ ಕೆಮಿಸ್ಟ್ರಿಯನ್ನು ಬ್ಯಾಲೆನ್ಸ್ ಆಗಿರ್ತಕ್ಕಂಥ ಕೆಲಸವನ್ನು ಮಾಡುತ್ತೆ. ರಕ್ತ ಪೂರ್ತಿ ತೆಳುವಾಗಲೂಬಾರ್ದು, ರಕ್ತ ಪೂರ್ತಿ ಮಂದಾಗಲೂಬಾರ್ದು. ಹಾಗೆ ರಕ್ತ ಪೂರ್ತಿ ತೆಳುವಾದರೆ ಏನಾಗುತ್ತೆ? ಬ್ಲೀಡಿಂಗ್ ಆಗುತ್ತೆ, ಎಲ್ಲ ಕಡೆ ಬ್ಲೀಡಿಂಗ್ ಆಗುತ್ತೆ. ರಕ್ತ ಪೂರ್ತಿ ಮಂದಾದರೂ ಕಷ್ಟ, ನಮ್ಮ ಎಲ್ಲ ಆರ್ಗನ್ಸಲ್ಲಿ, ನರ್ವಸ್ ಸಿಸ್ಟಮಲ್ಲಿ ಬ್ಲಾಕೇಜ್ ಆಗುತ್ತೆ. ಹಾಗೆ ರಕ್ತವನ್ನು ಬ್ಯಾಲೆನ್ಸ್ ಆಗಿ ಎಷ್ಟು ಬೇಕೋ ಅಷ್ಟೇ ಒಂದು ಬ್ಯಾಲೆನ್ಸ್ ಆಗಿರ್ತಕ್ಕಂಥ ಅದರ ಒಂದು ಕೆಮಿಸ್ಟ್ರಿಯನ್ನು ಬ್ಯಾಲೆನ್ಸ್ ಮಾಡ್ತಕ್ಕಂಥ ಕೆಲಸವನ್ನು, ಬ್ಲಡ್ ಕೆಮಿಸ್ಟ್ರಿಯನ್ನು ಅಂದರೆ ರಕ್ತದ ರಾಸಾಯನಿಕ ಸತ್ವವನ್ನು ಬ್ಯಾಲೆನ್ಸ್ ಮಾಡ್ತಕ್ಕಂಥ ಕೆಲಸವನ್ನು ಪ್ಲೇಟ್ಲೆಟ್ಸ್ ಮಾಡ್ತದೆ.
ಈ ಪ್ಲೇಟ್ಲೆಟ್ಸ್ ಭಾಳ ಮುಖ್ಯವಾಗಿರ್ತಕ್ಕಂಥದ್ದು. ಪ್ಲೇಟ್ಲೆಟ್ಸ್ ಕೊರತೆ ಆಯಿತು ಅಂತೇಳಿದರೆ ಬ್ಲೀಡಿಂಗ್ ಆಗುತ್ತೆ, ಎಲ್ಲ ಕಡೆಗೆ ರಕ್ತಸ್ರಾವ ಆಗುತ್ತೆ, ಮೂಗಲ್ಲಿ ರಕ್ತ ಬರುತ್ತೆ, ಮೋಷನ್ ಮಾಡೋ ಜಾಗದಲ್ಲಿ ರಕ್ತ ಬರುತ್ತೆ, ಎಲ್ಲ ನಮ್ಮ ರವರಂಧ್ರಗಳಿದ್ದಾವಲ್ಲ, ಕಿವಿ, ಮೂಗು, ಕಣ್ಣು, ಬಾಯಿ, ಮಲದ್ವಾರ, ಮೂತ್ರದ್ವಾರ, ಇವೆಲ್ಲದರಲ್ಲೂ ಬ್ಲೀಡಿಂಗ್ ಆಗಕ್ಕೆ ಶುರು ಆಗುತ್ತೆ ಪ್ಲೇಟ್ಲೆಟ್ಸ್ನ ಕೊರತೆ ಆದರೆ. ಹಾಗೆ ರಕ್ತವನ್ನು ಹೆಪ್ಪುಗಟ್ಟಿಸುವ ಕೆಲಸ, ಎಲ್ಲಾದ್ರೂ ಗಾಯ ಆದರೆ ಅಲ್ಲಿ ಹೆವಿ ಬ್ಲೀಡಿಂಗ್ ಆಗಿ ಎಲ್ಲ ಸೋರು ಹೋಯ್ತು ಅಂತೇಳಿದರೆ ತೊಂದರೆ ಆಗುತ್ತೆ. ಅದಕ್ಕೆ ಎಲ್ಲರೂ ಕಾಲೇ ಕಟ್ಟಾಗಲಿ, ಅದು ತಕ್ಷಣ ಆ ರಕ್ತವನ್ನು ಹೆಪ್ಪುಗಟ್ಟಿಸಿ ರಕ್ತಸ್ರಾವವನ್ನು ತಡೆಗಟ್ಟತಕ್ಕಂಥ ಕೆಲಸವನ್ನು ಪ್ಲೇಟ್ಲೆಟ್ಸ್ ಮಾಡ್ತವೆ. ಹೀಗೆ ಈ 4 ಅಂಶಗಳು ರಕ್ತದಲ್ಲಿ ಇರ್ತವೆ. ಇವುಗಳನ್ನು ಬ್ಯಾಲೆನ್ಸ್ ಆಗಿ ಇಟ್ಕೊಳ್ಳಿಕ್ಕೆ ಯಾವ ಆಹಾರ ತಿನ್ನಬೇಕು ಅನ್ನೋದು ಬಹಳ ಮುಖ್ಯವಾಗಿರ್ತಕ್ಕಂಥದ್ದು. ರಕ್ತಕ್ಕೆ ಬೇಕಾಗಿರುವ ಎಲ್ಲ ಅಂಶಗಳು ಇರ್ತಕ್ಕಂಥ ಆಹಾರಗಳು ಅಂತ ಹೇಳಿದ್ರೆ ಪ್ಲೇಟ್ಲೆಟ್ಸ್ ಆಗಿರ್ಬೋದು, WBC ಆಗಿರ್ಬೋದು, ಆಮೇಲೆ ಪ್ಲಾಸ್ಮಾ ಆಗಿರ್ಬೋದು, ರೆಡ್ ಬ್ಲಡ್ ಸೆಲ್ ಆಗಿರ್ಬೋದು, ಇವೆಲ್ಲವನ್ನೂ ಕೂಡ ಒಳಗೊಂಡಿರ್ತಕ್ಕಂಥ ಆಹಾರ ಯಾವುದು ಅಂತ ಹೇಳಿದ್ರೆ ಹಣ್ಣುಗಳು ಮತ್ತು ಸೊಪ್ಪು ತರಕಾರಿಗಳು, ಮೊಳಕೆ ಕಾಳುಗಳು. ಹಣ್ಣು, ಸೊಪ್ಪು ತರಕಾರಿ, ಮೊಳಕೆ ಕಾಳು ಇವು ಬಹಳ ಮುಖ್ಯವಾಗಿರ್ತಕ್ಕಂಥದ್ದು. ಇದರ ಜೊತೆ ಜೊತೆಗೆ ಕೆಲವೊಂದಿಷ್ಟು ಏನಂತ ಹೇಳಿದ್ರೆ ಧಾನ್ಯಗಳಲ್ಲೂ ಕೂಡ ಇಂಥ ಅಂಶ ಇದೆ. ಯಾವುದು? ಶೇಂಗಾ ಬೀಜ, ಖರ್ಜೂರ, ಒಣ ದ್ರಾಕ್ಷಿ, ಬಾದಾಮಿ, ಇದರಲ್ಲೆಲ್ಲ ಇದೆ. ಹಾಗಾಗಿ ಇವುಗಳನ್ನು ನಾವು ಆಹಾರದಲ್ಲಿ ಸಮರ್ಪಕವಾಗಿ ಬಳಸೋದನ್ನು ಕಲಿತ್ರೆ ಇಂತಹ ರಕ್ತಹೀನತೆಯ ಸಮಸ್ಯೆಯಿಂದ ಆಗುವ ಆರೋಗ್ಯದ ಸಮಸ್ಯೆಗಳನ್ನ ನಾವು ತಡೆಗಟ್ಟಬಹುದು. ಹೀಗೆ ನಮ್ಮ ಆಹಾರ ಹೇಗಿರಬೇಕು ಅಂತ ಹೇಳಿದ್ರೆ ಒಂದು 60ರಿಂದ 70ರಿಂದ 70 ಭಾಗ ಆಹಾರದಲ್ಲಿ ಸೊಪ್ಪು, ತರಕಾರಿ, ಮೊಳಕೆ ಕಾಳು, ಹಣ್ಣುಗಳೇ ಇರಬೇಕು. ಇನ್ನು 30 ಭಾಗ ರೊಟ್ಟಿ, ಅನ್ನ, ಮುದ್ದೆ, ಚಪಾತಿ ಇಂತಹ ಪದಾರ್ಥಗಳಿರಬೇಕು. ಕೆಲವೊಂದಿಷ್ಟು ಜ್ಯೂಸ್ಗಳು ಬಹಳ ಮುಖ್ಯ. ಈಗ ನೋಡಿ, ಕೆಂಪು ರಕ್ತ ಕಣಗಳನ್ನ ಹೆಚ್ಚಿಸಬೇಕು, ಪ್ಲಾಸ್ಮಾ ಒಂದು ಬ್ಯಾಲೆನ್ಸ್ ಇರಬೇಕು, WBC balance ಇರಬೇಕು, ಪ್ಲೇಟ್ಲೆಟ್ಸ್ ಬ್ಯಾಲೆನ್ಸ್ ಇರಬೇಕು ಅಂತ ಹೇಳಿದ್ರೆ ದಾಳಿಂಬೆ ಜ್ಯೂಸನ್ನು ಕುಡಿಯೋದು, ಬೀಟ್ರೂಟ್ ಜ್ಯೂಸನ್ನು ಕುಡಿಯೋದು, ಕ್ಯಾರೆಟ್ ಜ್ಯೂಸನ್ನು ಕುಡಿಯೋದು, ಮತ್ತು ಈ ಕಾಂಬಿನೇಷನ್ ಜ್ಯೂಸ್ ಇರ್ತವೆ, ABC juice ಅಂತೇಳಿ, ಆ್ಯಪಲ್ಲು, ಬೀಟ್ರೂಟು, ಕ್ಯಾರೆಟು ಈ ಮೂರನ್ನು ಸೇರಿಸಿ ಜ್ಯೂಸ್ ಕುಡಿಯೋದು. ಅದಾದಮೇಲೆ ಒಣದ್ರಾಕ್ಷಿ, ಒಂದು ಮುಷ್ಟಿಯಷ್ಟು ಒಣದ್ರಾಕ್ಷಿಯನ್ನು ರಾತ್ರಿ ನೀರಲ್ಲಿ ನೆನೆಸಿ ಬೆಳಗ್ಗೆ ಎದ್ದು ಆ ಒಣದ್ರಾಕ್ಷಿಯನ್ನು ಚೆನ್ನಾಗಿ ಮಿಕ್ಸಿಗೆ ಹಾಕಿ ಜ್ಯೂಸ್ ಮಾಡಬೇಕು. ಅದರಲ್ಲಿ ಒಂದು ಚಮಚದಷ್ಟು ಜೇನನ್ನು ಹಾಕಬೇಕು. ಹೀಗೆ ಹಾಕಿ ಅದರಲ್ಲಿ ಒಂದು 4 ಚಮಚದಿಂದ 6 ಚಮಚದವರೆಗೂ ನಿಂಬೆಹಣ್ಣಿನ ರಸ ಹಾಕಬೇಕು. ಹಾಕಿ ಬೆಳಗ್ಗೆ ಬೆಳಗ್ಗೆ ಅದನ್ನು ನಾವು ಸೇವನೆ ಮಾಡೋದ್ರಿಂದ ಖಾಲಿ ಹೊಟ್ಟೆಲಿ ರಕ್ತದ ಅಂಶ, ಹಿಮೋಗ್ಲೋಬಿನ್ ಅಂಶ, ಐರನ್ ಅಂಶ, ಇವೆಲ್ಲ ರೆಡ್ ಬ್ಲಡ್ ಸೆಲ್ನ ಎಲ್ಲ ಒಂದು ಅಂಶಗಳು ಕೂಡ ಬ್ಯಾಲೆನ್ಸ್ ಆಗಿರ್ತವೆ, ಅದರ ಕೊರತೆ ಆಗೋದಿಲ್ಲ. ಹೀಗೆ ಇದೊಂದು ಕಾಂಬಿನೇಷನ್ ಜ್ಯೂಸ್ ಆಯಿತು. ಮತ್ತೊಂದು ಜ್ಯೂಸ್ ಯಾವುದು ಅಂತ ಹೇಳಿದ್ರೆ ಈ ಕಬ್ಬಿನ ರಸ ಅಂತ ಹೇಳ್ತಾರೆ. ಕಬ್ಬಿನ ಜ್ಯೂಸ್, ಕಬ್ಬಿನ ರಸಕ್ಕೆ ಕಬ್ಬಿನ ಜ್ಯೂಸ್ ಅಂತ ಕರಿಬೋದು. ಕಬ್ಬಿನ ರಸವನ್ನು ನಾವು ಫ್ರೆಶ್ ಆಗಿ ಅದನ್ನು ರಸ ತೆಗೆದು 1 ಅವರ್ ಇಟ್ಟರೆ ಅದರಲ್ಲಿ ಏನಾಗ್ತದೆ ಅಂತ ಹೇಳಿದ್ರೆ ಉಪಯೋಗ ಇಲ್ಲ, ಅದರಲ್ಲಿ ನಮ್ಮ ದೇಹಕ್ಕೆ ಹಾನಿಕಾರಕವಾಗಿರ್ತಕ್ಕಂಥ ಅಂಶಗಳು ಸೃಷ್ಟಿಯಾಗ್ತವೆ. ಕಬ್ಬಿನ ಜ್ಯೂಸು ಫ್ರೆಶ್ ಆಗಿ ತೆಗೆದೇ ಕುಡಿಬೇಕು, ನೆನ್ಪಿಟ್ಕೊಳ್ಳಿ. ಕೆಲವು ಕಡೆಗೆ ಒಂದು ತೆಗೆದು ಬೆಳಗ್ಗೆ ತೆಗೆದಿಟ್ಟಿರ್ತಾರೆ, ಮಧ್ಯಾಹ್ನ ಕೊಡ್ತಾರೆ, ಸಾಯಂಕಾಲ ಕೊಡ್ತಾರೆ. ಮೋಸ್ಟ್ ಡೇಂಜರ್ ಅದು. ಅದು ಆರೋಗ್ಯಕ್ಕೆ ತುಂಬ ಹಾನಿಕಾರಕವಾಗಿ ಕೆಲಸ ಮಾಡ್ತದೆ, ಟಾಕ್ಸಿಸಿಟಿ ಹೆಚ್ಚಿಗೆ ಆಗಿರ್ತದೆ ಅದರಲ್ಲಿ. ಅದಕ್ಕೆ ಕಬ್ಬಿನ ಜ್ಯೂಸನ್ನು ಯಾವಾಗಲೂ ಫ್ರೆಶ್ ಆಗಿ ತೆಗೆದೇ ಕುಡಿಬೇಕು, 1 ಅವರ್ ಒಳಗೆ ಮ್ಯಾಕ್ಸಿಮಮ್. ಆ ಒಂದು ಗ್ಲಾಸ್ ಕಬ್ಬಿನ ರಸದಲ್ಲಿ ನಾವೇನು ಮಾಡಬೇಕು ಅಂತ ಹೇಳಿದ್ರೆ ಒಂದು 2-3 ಚಮಚ ನಿಂಬೆಹಣ್ಣಿನ ರಸ, 1 ಚಮಚದಷ್ಟು ಹಸಿ ಶುಂಠಿ ರಸವನ್ನು ಹಾಕಿ ಕುಡಿದ್ರೆ ಹಸಿ ಶುಂಠಿ ರಸ ಜೀರ್ಣಾಂಗ ವ್ಯವಸ್ಥೆಗೆ ಶಕ್ತಿ ತುಂಬುತ್ತದೆ. ವಿಟಮಿನ್ ಸಿ ಇರ್ತಕ್ಕಂಥ ಆ ನಿಂಬೆಹಣ್ಣಿನ ರಸ ಆ ಐರನ್ ಅಬ್ಸಾರ್ಪ್ಷನ್ಗೆ, ಹಿಮೋಗ್ಲೋಬಿನ್ ಅಬ್ಸಾರ್ಪ್ಷನ್ಗೆ, ಆ ಪ್ರೊಡ್ಯೂಸ್ಗೆ ಹೆಲ್ಪ್ ಮಾಡ್ತದೆ. ಈ ರಕ್ತ ಮುಖ್ಯವಾಗಿ ಎಲ್ಲಿ ಉತ್ಪತ್ತಿ ಆಗುತ್ತಂದರೆ ನಮ್ಮ ಬೋನ್ ಮ್ಯಾರೋದಲ್ಲಿ. ಬೋನ್ ಮ್ಯಾರೋ ಅಂತ ಕರೀತಾರೆ, ಅಸ್ಥಿ ಮಜ್ಜೆ. ಅಲ್ಲಿ ಎರೆಥ್ರೋಪೈಟನ್ ಅಂತಕ್ಕಂಥ ಒಂದು ಹಾರ್ಮೋನು, ಬೋನ್ ಮ್ಯಾರೋ ಮತ್ತು ಆಕ್ಸಿಜನ್, ಈ ಮೂರು ಒಂದು ಕೆಲಸ ಮಾಡಿದಾಗ ರಕ್ತ ಉತ್ಪತ್ತಿ ಆಗುತ್ತೆ. ಆ ನಿಟ್ಟಿನಲ್ಲಿ ಆ ಒಂದು ಉತ್ಪತ್ತಿ ಆಗಲಿಕ್ಕೆ ಬೋನ್ ಮ್ಯಾರೋವನ್ನು ಸ್ಟಿಮ್ಯುಲೇಟ್ ಮಾಡ್ತಕ್ಕಂಥ ಶಕ್ತಿ ಈ ವಿಟಮಿನ್ ಸಿಗಿದೆ. ಹಾಗಾಗಿ ನಾವು ಯಾವುದೇ ರಕ್ತಹೀನತೆಗೆ ಸಂಬಂಧಪಟ್ಟತಕ್ಕಂಥ ಜ್ಯೂಸನ್ನು ಕುಡಿಬೇಕಂತ ಹೇಳಿದಾಗ ಅದರಲ್ಲಿ ನಿಂಬೆಹಣ್ಣನ್ನು ಬೆರೆಸೋದು, ಅದನ್ನು ಅಬ್ಸರ್ವ್ ಮಾಡ್ತಕ್ಕಂಥ ಶಕ್ತಿನ ಅದು ಹೆಚ್ಚಿಸುತ್ತೆ ಅದರಲ್ಲಿ. ಅದಕ್ಕಾಗಿ ಕಬ್ಬಿನ ರಸದಲ್ಲಿ ನಿಂಬೆಹಣ್ಣಿನ ರಸ ಮತ್ತು ಶುಂಠಿ ರಸ ಬೆರೆಸಿ ಸೇವನೆ ಮಾಡೋದ್ರಿಂದ ರಕ್ತಹೀನತೆಯ ಸಮಸ್ಯೆಗೆ ಸಂಬಂಧಪಟ್ಟಿರ್ತಕ್ಕಂಥ ಎಲ್ಲ ಒಂದು ಸಮಸ್ಯೆಗಳಿಂದ ಹೊರಗಡೆ ಬರ್ಬೋದು. ಮತ್ತೊಂದೇನು ಅಂತ ಹೇಳಿದ್ರೆ ಈ ನೆಲ್ಲಿಕಾಯಿ, ಬೆಟ್ಟದ ನೆಲ್ಲಿಕಾಯಿ ಒಂದು 2ರಿಂದ 3, ಕ್ಯಾರೆಟು ಒಂದು 100ರಿಂದ 150 ಗ್ರಾಮ್ನಷ್ಟು, ಬೀಟ್ರೂಟು ಅದು 100ರಿಂದ 150 ಗ್ರಾಮ್. ಈ ಕಾಂಬಿನೇಷನ್ ಕೂಡ ರಕ್ತ ಉತ್ಪತ್ತಿಗೆ ಭಾಳ ಒಳ್ಳೆಯದು. ಭಾಳ ಜನರಿಗೆ ಎಷ್ಟೇ ಮೆಡಿಸನ್ ತೊಗೊಂಡ್ರು ಹಿಮೋಗ್ಲೋಬಿನ್ ಇನ್ಕ್ರೀಸ್ ಆಗ್ತಾನೇ ಇರೋದಿಲ್ಲ. ಅಂಥವ್ರಿಗೆ ಇದನ್ನ ಹೇಳಿದೆವು ನಾವು, ಭಾಳ ಬೇಗ ಹಿಮೋಗ್ಲೋಬಿನ್ ಇನ್ಕ್ರೀಸ್ ಆಗಿದೆ, ಒಂದು ತಿಂಗಳಲ್ಲೇ ವಿಸ್ಮಯಕಾರಿ. ಬೆಳಗ್ಗೆ ಏನು ಮಾಡಬೇಕಂದ್ರೆ 1 ಚಮಚ ಅಮೃತ ಬಳ್ಳಿ ಚೂರ್ಣವನ್ನು 1 ಚಮಚ ಜೇನುತುಪ್ಪ ಹಾಕಿ ಸೇವನೆ ಮಾಡಬೇಕು 6 ಗಂಟೆಗೆ. ಆಮೇಲೆ 7 ಗಂಟೆಗೆ ಈ ಜ್ಯೂಸನ್ನು ಕುಡಿಬೇಕು. ಬೀಟ್ರೂಟ್, ಕ್ಯಾರೆಟ್, ಬೆಟ್ಟದ ನೆಲ್ಲಿಕಾಯಿ, ಬೀಟ್ರೂಟ್, ಕ್ಯಾರೆಟು, ನೆಲ್ಲಿಕಾಯಿ, ಆಮ್ಲ, ಆಮ್ಲ ಅಂತ ಕರೀತಾರೆ, ತಿಳಿತಾ? ಆಮ್ಲ, ಬೀಟ್ರೂಟು, ಕ್ಯಾರೆಟ್, ಇದಕ್ಕೂ ಕೂಡ ABC juice ಅಂತಲೇ ಕರೀಬೋದು. ಒಂದನೇದು ABC juice ಯಾವುದು? Carrot, beetroot, apple. ಎರಡನೇದು ABC juice ಯಾವುದು? ಆಮ್ಲ ಮತ್ತು ಬೀಟ್ರೂಟು ಮತ್ತು ಕ್ಯಾರೆಟ್. ಇದನ್ನು ಕೂಡ ಚೆನ್ನಾಗಿ ಮಿಕ್ಸಿಗೆ ಹಾಕಿ ಅದರಲ್ಲಿ ಸ್ವಲ್ಪ ತಾಟಿ ಬೆಲ್ಲವನ್ನು ಸಕ್ಕರೆ ಹಾಕಿ ನಾವು ಜ್ಯೂಸ್ ಮಾಡ್ಕೊಂಡು ಕುಡಿಯೋದ್ರಿಂದ ಅದ್ಭುತವಾಗಿ ರಕ್ತದ ಒಂದು ಹೆಚ್ಚಳ ಆಗ್ತದೆ. ಯಾವುದೇ ಮೆಡಿಸಿನ್ ತೆಗೆದುಕೊಳ್ಳುವ ಅಗತ್ಯತೆ ಬರೋದಿಲ್ಲ. ಇದಿಷ್ಟು ಭಾಳ ಮುಖ್ಯ. ಕೆಲವೊಬ್ಬರಲ್ಲಿ ಈ ಕಿಡ್ನಿ ಸಮಸ್ಯೆ ಇರಬೇಕಾದ್ರೆ ಹಿಮೋಗ್ಲೋಬಿನ್ ಕಮ್ಮಿ ಆಗುತ್ತೆ. ಅಂಥ ಸಂದರ್ಭದಲ್ಲಿ ಈ ಜ್ಯೂಸ್ಗಳನ್ನ ಕುಡಲಿಕ್ಕೆ ಆಗೋದಿಲ್ಲ. ಇವೆಲ್ಲ ಏನಂದರೆ ಕಿಡ್ನಿ ಸಮಸ್ಯೆ ಇರೋರಿಗೆ ನಾವು ಹೇಳ್ತಾ ಇಲ್ಲ. ಯಾಕಂದರೆ ಕಿಡ್ನಿ ಸಮಸ್ಯೆ ಇರಬೇಕಾದ್ರೆ ಲಿಕ್ವಿಡ್ ಕಮ್ಮಿ ಸೇವನೆ ಮಾಡಬೇಕಾಗತ್ತೆ. ಅಂಥವ್ರು ವೈದ್ಯರ ಸಲಹೆ ಅನುಸಾರವಾಗಿ ಅವ್ರ ಕ್ರಿಯೇಟಿನ್ ಎಷ್ಟಿರುತ್ತೆ, ಯೂರಿಕ್ ಆಸಿಡ್ ಎಷ್ಟಿರುತ್ತೆ, ಬ್ಲಡ್ ಯೂರಿಯಾ ಎಷ್ಟಿರುತ್ತೆ, ಅದರ ಅನುಗುಣವಾಗಿ ಕೆಲವೊಂದಿಷ್ಟು ನಿಗದಿತವಾಗಿರ್ತಕ್ಕಂಥ manemadduಗಳನ್ನು ಬಳಸಬೇಕಾಗುತ್ತೆ. ಅದಕ್ಕೆ ವೈದ್ಯರ ಸಲಹೆ ಬೇಕಾಗ್ತದೆ. ನಾರ್ಮಲ್ ಪರ್ಸನ್ಸಿಗೆ ನಾವು ಹೇಳ್ತಾ ಇರೋದು ಇವೆಲ್ಲ manemadduಗಳನ್ನ. ಇದಿಷ್ಟು ಮಾಡಿ ಬರೀ ರಕ್ತಹೀನತೆಯ ಕೊರತೆಯಿಂದ ಬಳಲ್ತಾ ಇರ್ತಕ್ಕಂಥವ್ರು, ಬೇರೆ ಯಾವುದೂ ಆರೋಗ್ಯದ ಸಮಸ್ಯೆಗಳು, ಕಿಡ್ನಿಗೆ, ಹೃದಯಕ್ಕೆ ಇಂಥ ಯಾವುದೂ ಸಮಸ್ಯೆ ಇಲ್ಲ ಅಂದವರು ಇದನ್ನು ಬಳಸ್ಬೋದು. ಗರ್ಭಿಣಿ ಸ್ತ್ರೀಯರು, ಸ್ತನಪಾನ ಮಾಡಿಸ್ತಕ್ಕಂಥ ಹೆಣ್ಣುಮಕ್ಕಳು ವೈದ್ಯರ ಸಲಹೆ ಪಡ್ಕೊಂಡು ಇಂಥ ಒಂದು manemadduಗಳನ್ನು ಬಳಸೋದು ಸೂಕ್ತ. ಉಳಿದಂತೆ ಎಲ್ಲರೂ ಕೂಡ ಬೇರೆ ಯಾವುದೇ ಆರೋಗ್ಯದ ಸಮಸ್ಯೆ ಇರ್ತಕ್ಕಂಥವ್ರು ಇದನ್ನು ನಿರ್ಭೀತಿಯಿಂದ ಬಳಸಿ ರಕ್ತದ ಕೊರತೆಯನ್ನು ಸರಿಪಡಿಸ್ಕೊಳ್ಬೋದು. ರಕ್ತ ಅಂದ್ರೇ ನಮ್ಮ ಜೀವಶಕ್ತಿ, ಜೀವಶಕ್ತಿಗೆ ಮೂಲ ಶಕ್ತಿನೇ ರಕ್ತ. ಅಂತಹ ಒಂದು ರಕ್ತದ ಒಂದು ಕೊರತೆಯಿಂದ ಹೃದಯದ ತೊಂದರೆ ಆಗುತ್ತೆ, ಮೆದುಳಿಗೆ ತೊಂದರೆ ಆಗುತ್ತೆ, ಕಿಡ್ನಿ ಹಾಳಾಗ್ತವೆ, ಆಮೇಲೆ ಇಮ್ಯುನಿಟಿ ಪವರ್ ಹಾಳಾಗುತ್ತೆ, ಅದರ ಜೊತೆ ಜೊತೆಗೆ ನರ್ವಸ್ ಸಿಸ್ಟಮ್ನಲ್ಲಿ ತೊಂದರೆ ಉಂಟಾಗುತ್ತೆ, ಹಾರ್ಮೋನ್ಸ್ಗಳ ವ್ಯತ್ಯಾಸದಿಂದ ನಪುಂಸಕತ್ವ, ಬಂಜಿತನದ ಸಮಸ್ಯೆ ಬರುತ್ತೆ, ಹಾಗೆಯೇ ಚರ್ಮದ ಆರೋಗ್ಯದ ಸಮಸ್ಯೆಗಳು ಬರ್ತವೆ, ಕಣ್ಣಿನ ಆರೋಗ್ಯದ ಸಮಸ್ಯೆ ಬರುತ್ತೆ. ಇಂಥವೆಲ್ಲ ದೊಡ್ಡ ದೊಡ್ಡ ಆರೋಗ್ಯದ ಸಮಸ್ಯೆಗಳು ಜೊತೆ ಜೊತೆಗೆ ಕ್ಯಾನ್ಸರ್ ಕೂಡ ಮುಖ್ಯವಾಗಿ ಬರಲಿಕ್ಕೆ, ಬ್ಲಡ್ ಕ್ಯಾನ್ಸರ್ ಬರಲಿಕ್ಕೆ ಕೂಡ ಹಿಂಗೆ ರಕ್ತದ ಒಂದು ಕಾಂಪೊನೆಂಟ್ಸ್ಗಳ ವ್ಯತ್ಯಾಸವೇ ಮುಖ್ಯವಾಗಿರ್ತಕ್ಕಂಥ ಕಾರಣ. ಅದಕ್ಕಾಗಿ ಈ ರಕ್ತವನ್ನು ಬ್ಯಾಲೆನ್ಸ್ ಆಗಿ ಇಟ್ಕೊಳ್ಳಿಕ್ಕೆ ಇಂತಹ ಆಹಾರ ಪದ್ಧತಿನ ನಾವು ಉಪಯೋಗಿಸ್ಬೇಕು. ಮತ್ತು ಅಪಾನ ಮುದ್ರೆಯಲ್ಲಿ ಕಪಾಲಭಾತಿ, ಆಮೇಲೆ ಅನುಲೋಮ ವಿಲೋಮ, 2 ಬಾರಿ ದೀರ್ಘವಾಗಿ ಶ್ವಾಸ ತೆಗೆದುಕೊಂಡ್ಬಿಟ್ಟು ಮೂರನೇ ಬಾರಿ ತೆಗೆದುಕೊಂಡು ಬಲಗಡೆ ಮುಚ್ಚಿ ಎಡಗಡೆ ಶ್ವಾಸವನ್ನು ಬಿಡಬೇಕು, ಮತ್ತು ಎಡಗಡೆನೇ ಶ್ವಾಸ ತೆಗೆದುಕೊಳ್ಬೇಕು, ಮತ್ತು ಬಲಗಡೆ ಬಿಡಬೇಕು, ಮತ್ತು ಬಲದಿಂದ ಎಡಕ್ಕೆ, ಎಡದಿಂದ ಬಲಕ್ಕೆ, ಈ ರೀತಿ ಅಭ್ಯಾಸ ಮಾಡೋದು ಅನುಲೋಮ ವಿಲೋಮ ಅಂತ ಇದನ್ನು ಕರೀತಾರೆ. ಈ ಅಭ್ಯಾಸ ಮಾಡಿ. ಆಮೇಲೆ ಉಜ್ಜಾಯಿ ಪ್ರಾಣಾಯಾಮ ಮಾಡಿ ಸಮಾನ ಮುದ್ರೆಯಲ್ಲಿ. ಇದೊಂದು. ಮತ್ತೆ ಭ್ರಾಮರಿ, ಈ ಅಭ್ಯಾಸ ಕಪಾಲಭಾತಿ, ಅನುಲೋಮ ವಿಲೋಮ, ಉಜ್ಜಾಯಿ, ಭ್ರಾಮರಿ ಇವೆಲ್ಲ ಅಭ್ಯಾಸ ಮಾಡಿದ್ಮೇಲೆ ಸ್ವಲ್ಪ ದೇಹ ಉಷ್ಣ ಆಗಿರುತ್ತೆ. ಕಪಾಲಭಾತಿ ಒಂದು 10 ನಿಮಿಷ ಮಾಡಿ, ಅನುಲೋಮ ವಿಲೋಮ ಒಂದು 10-15 ನಿಮಿಷ ಮಾಡಿ, ಉಜ್ಜಾಯಿ ಒಂದು 5ರಿಂದ 10 ನಿಮಿಷ ಮಾಡಿ, ಭ್ರಾಮರಿ ಒಂದು 5ರಿಂದ 10 ನಿಮಿಷ ಮಾಡಿ. ಮಿನಿಮಮ್ ಇಷ್ಟು ಮಾಡಲೇಬೇಕು. ಮ್ಯಾಕ್ಸಿಮಮ್ ಎಷ್ಟು ಮಾಡಿದರೂ ಇದನ್ನ ಸೈಡ್ ಎಫೆಕ್ಟ್ ಏನೂ ಆಗೋದಿಲ್ಲ. ಇದೆಲ್ಲ ಆದಮೇಲೆ ಸ್ವಲ್ಪ ಉಷ್ಣ ಆದರೆ ಅದಕ್ಕೇನು ಮಾಡಬೇಕು? ಶೀತಲಿ ಪ್ರಾಣಾಯಾಮ. ನಾಲಿಗೆಯನ್ನು ಹೊರಗಾಕಿ ಉಸಿರು ತಗೊಂಡು ಉಸಿರನ್ನು ನುಂಗಿ ಹೋಲ್ಡ್ ಮಾಡಿ ಮತ್ತೆ ಉಸಿರನ್ನ ಎಡಗಡೆ ಬಿಡಬೇಕು. ಇದರಿಂದ ದೇಹ ತಂಪಾಗುತ್ತೆ, ಪಿತ್ತ ಶಮನವಾಗುತ್ತೆ. ಪಿತ್ತ ವಿಕಾರದಿಂದಲೇ ರಕ್ತದ ಕೊರತೆ ಬರೋದು. ಮತ್ತು ಇದಾದಮೇಲೆ ಯಾಕೆಂದರೆ ರಕ್ತೋತ್ಪತ್ತಿಗೆ ಮುಖ್ಯವಾಗಿರ್ತಕ್ಕಂಥ ಶಕ್ತಿ ರಂಜಕ ಪಿತ್ತ, ಅದರ ವಿಕಾರದಿಂದ ಏನಾಗುತ್ತೆ? ರಕ್ತಹೀನತೆ ಹೆಚ್ಚಾಗುತ್ತೆ. ಮತ್ತು ಶೀತಕಾರಿ, ಹಲ್ಕಚ್ಚಿ ನಾಲಿಗೆಯನ್ನು ಮೇಲೆ ಟಚ್ ಮಾಡಬೇಕು. ಹೀಗೆ ಇದನ್ನೊಂದು 2 ನಿಮಿಷ ಮಾಡೋದು. ಅತಿ ಶೀತ ಇರೋರು ಮಾಡಬಾರ್ದು. ಉಷ್ಣ ಪ್ರಕೃತಿ, ಪಿತ್ತ ಪ್ರಕೃತಿ ಇರೋರು ಮೂತ್ರ ಉರಿ, ಕೈ ಉರಿ, ಕಣ್ಣುರಿ, ಕಾಲುರಿ ಇದನ್ನು ಅಭ್ಯಾಸ ಮಾಡಿದ್ರೆ ಅವೆಲ್ಲ ನಿವಾರಣೆ ಆಗ್ತವೆ. ದೇಹನೂ ಕೂಡ ತಂಪಾಗಿರ್ತದೆ. ಇವಿಷ್ಟು ಪ್ರಾಣಾಯಾಮಗಳನ್ನ ಮಾಡಿ. ಈ ಪ್ರಾಣಾಯಾಮಗಳ ಬಗ್ಗೆ ಹೆಚ್ಚಿನ ಮಾಹಿತಿ ಬೇಕಂದರೆ ಪ್ರಾಣಾಯಾಮದ್ದೇ ವಿಶೇಷವಾಗಿ ಒಂದೊಂದು ಪ್ರಾಣಾಯಾಮದ್ದೇ ಒಂದೊಂದು ವಿಡಿಯೋ ಮಾಡಿದೆ ಅರ್ಧ ಗಂಟೆದು. ನೀವು vaidyashree channabasavanna ಅಂತೇಳಿ ಯೂಟ್ಯೂಬ್ನಲ್ಲಿ ಸರ್ಚ್ ಮಾಡಿ ಪ್ರಾಣಾಯಾಮ ಅಂತ ಸರ್ಚ್ ಮಾಡಿದ್ರೆ ಅವೆಲ್ಲ ವಿಡಿಯೋಗಳ ಒಂದು ಸಂಪೂರ್ಣ ಮಾಹಿತಿ ನಿಮಗೆ ಸಿಗ್ತದೆ. ನಮ್ಮ ಉದ್ದೇಶ ಸ್ವಸ್ಥ, ಸ್ವಾವಲಂಬಿ, ಸದೃಢ ಭಾರತ ಕರ್ನಾಟಕದ ನಿರ್ಮಾಣ. ಅದಕ್ಕಾಗಿ ಔಷಧಿ ಉಪಚಾರಗಳಿಗಿಂತ manemadduಗಳ ಉಪಚಾರ, ಯೋಗದ ಉಪಚಾರ ಬಹಳ ಮುಖ್ಯ. Health education is very important. ಅದಕ್ಕೆ ತಾವು ಬೆಂಬಲಿಸಬೇಕಂದ್ರೆ ಈ ವಿಡಿಯೋಗಳನ್ನ ತಮಗಿಷ್ಟ ಆದಲ್ಲಿ ಸಬ್ಸ್ಕ್ರೈಬ್ ಮಾಡಿ, ಜೊತೆಗೆ ಈ ಚಾನಲ್ನ ಎಲ್ಲರಿಗೂ ಶೇರ್ ಮಾಡಿ. ಮತ್ತು ನಮ್ಮ ಆಶ್ರಮದಲ್ಲಿ 5 ದಿನದ ಆರೋಗ್ಯ ಶಿಬಿರ ಪ್ರತಿ ತಿಂಗಳು ನಾವು ನಡೆಸ್ತಾ ಇದ್ದೇವೆ. ಅಲ್ಲಿ ಯೋಗ ಆಹಾರ ಪದ್ಧತಿ ಮೂಲಕ ನಮ್ಮ ಎಲ್ಲ ಆರೋಗ್ಯದ ಸಮಸ್ಯೆಗಳನ್ನು ನಾವು ಹೇಗೆ ನಿವಾರಣೆ ಮಾಡ್ಕೊಳ್ಬೇಕು, ಮತ್ತು ಮುಂದೆ ಯಾವುದೇ ಸಮಸ್ಯೆ ಬರಬಾರ್ದು ಅಂದರೆ ನಮ್ಮ ಆರೋಗ್ಯದ ಶಕ್ತಿಯನ್ನು ನಾವು ಹೇಗೆ ಬ್ಯಾಲೆನ್ಸ್ ಮಾಡಿಕೊಂಡು ಅವುಗಳನ್ನ ಹೇಗೆ ನಾವು ತಿಳ್ಕೊಂಡು ನಮ್ಮ ಆಹಾರ ಪದ್ಧತಿಯಿಂದ ಯೋಗದಿಂದ ರೋಗನೇ ಬರದಂಗೆ ಹೆಂಗೆ ಪ್ರಿವೆನ್ಷನ್ನನ್ನು ನಾವು ಪಡ್ಕೊಳ್ಬೇಕು ಅನ್ನೋ ವಿಚಾರಗಳನ್ನ ಅಲ್ಲಿ ತಿಳಿಸ್ಕೊಡ್ತೇವೆ. ಆಸಕ್ತಿ ಇರೋರು ತಾವು ಆ ಶಿಬಿರಕ್ಕೆ ಭಾಗವಹಿಸ್ಬೋದು. ತಮ್ಮೆಲ್ಲರಿಗೂ ಭಕ್ತಿಯ ಶರಣು ಶರಣಾರ್ಥಿ.